ಹಲೋ, ನಮಸ್ಕಾರ. ಲಾಸ್ಟ್ ವಿಡಿಯೋದಲ್ಲಿ ಅಜ್ಜಿ ಮನೆ ವಿಡಿಯೋ ಹಾಕಿದ್ದೆ. ಅಜ್ಜಿ ಮನೆ ನೆನಪಿಗೆ ತುಳಸಿ ಕಟ್ಟೆ ಜೊತೆ ಕೆಲವೊಂದು ಹಳೆ ವಸ್ತು ಅಜ್ಜಿ ಯೂಸ್ ಮಾಡ್ತಿರೋದು ಕೂಡ ಇದೆ. ಇದು ಎಲ್ಲಡ್ಕೆ ಬಾಕ್ಸ್, ಇದು ಟೇಪ್ ರಿಕಾರ್ಡ್, ಫಿಲಿಪ್ಸ್ ಕಂಪ್ನಿದು. ಇವಾಗ ಹೇಗ್ ಟಿವಿ ಇರುತ್ತೆ ಆ ತರ ಹಿಂದಿನ ಕಾಲದಲ್ಲಂತೂ ಎಲ್ಲರ ಮನೇಲೂ ರೇಡಿಯೋ ಇರೋದು. ಹಳೆ ಫ್ರಿಡ್ಜ್ ಇದು. ಫ್ರಿಡ್ಜ್ ಈ ತರ ಇರುತ್ತೆ ಅಂತ ಫಸ್ಟ್ ಟೈಮ್ ನೋಡಿದೆ ನಮ್ಮ ಅಜ್ಜಿ ಮನೇಲಿ. ಅವಾಗಿನ ಕಾಲದ ವಾರ್ಡ್ರೋಬ್ ಇದು. ಇಷ್ಟು ವರ್ಷ ಆದ್ರೂ ನೋಡಿ ಎಷ್ಟು ಗಟ್ಟಿ ಮುಟ್ಟಾಗಿದೆ. ಹಳೆ ವಸ್ತುಗಳೇ ಹಾಗೆ. ಲಾಕ್ ಕೂಡ ಹಾಕೋಕಿದೆ ಇದು. ಹಳೇದು ಲ್ಯಾಂಡ್ ಲೈನ್ ಫೋನ್. ಇದಂತೂ ನಮ್ಮ ಅಜ್ಜಿ ರೂಮಲ್ಲೇ ಇರೋದು ಯಾವಾಗ್ಲೂ. ಡ್ರೆಸ್ಸಿಂಗ್ ಮಿರರ್ ಇದು. ಇದು ಸ್ವಲ್ಪ ಇವಾಗಿಂದ ಟಿವಿ ಸ್ಟ್ಯಾಂಡ್. ಇದು ವೆಯ್ಟ್ ಚೆಕ್ ಮಾಡೋ ಮಿಷಿನ್. ಇದಕ್ಕೆ ಕಲ್ಬೆ ಅಂತ ಕರೀತಾರೆ. ಅಜ್ಜಿ ಬೆಡ್ಶೀಟು, ರಗ್ಗು ಎಲ್ಲ ಇದ್ರಲ್ಲಿ ಇಟ್ಟಿರೋರು. ನಾವು ಬಂದಾಗ ಮಾತ್ರ ತೆಕ್ಕೊಡೋರು. ಹಳೆ ಮನೆ ಕಿಟ್ಕೆ ಇದು. ಫ್ರಂಟಿಗಿತ್ತು ಇದು. ಅಟ್ಟ ಹತ್ತಕ್ಕೆ ಯೂಸ್ ಮಾಡ್ತಿದ್ದಿದ್ದು ಏಣಿ ಇದು. ಅಜ್ಜಿ ಎಲ್ಲಡ್ಕೆ ಉಗ್ಯಕ್ಕೆ ಅಂತ ಇಟ್ಕೊಂಡಿದ್ದು. ಚಂಬು, ಕೊಡ್ಪಾನ, ಗಂಜಿ ಪಾನಿ, ನೀರ್ ಕಾಯಿಸ್ತಿದ್ದಿದ್ ಅಂಡೆ, ಪ್ರತಿ ಒಂದೂನು ಇದೆ. ಹಳೆ ಕಾಲದ ಲ್ಯಾಟಿನ್ ಇದು. ನಂಗೂ ಗೊತ್ತಿಲ್ಲ ಎಷ್ಟು ವರ್ಷ ಆಗಿರ್ಬೋದು ಅಂತ. ಅವಾಗೆಲ್ಲ ಇದನ್ನೇ ಯೂಸ್ ಮಾಡ್ತಿದ್ದಿದ್ದು. Thank you for watching, bye.